ಪ್ರಸ್ತುತ ಆರ್ಥಿಕ ವರ್ಷದ ಆರಂಭದ 25 ದಿನಗಳಲ್ಲಿ ಚಿಕ್ಕಮಗಳೂರು ನಗರಸಭೆಗೆ ನಿರೀಕ್ಷೆಗೂ ಮೀರಿದ ತೆರಿಗೆ ಸಂಗ್ರಹವಾಗಿದೆ ಎಂದು ನಗರಸಭೆ ಪೌರಾಯುಕ್ತರಾದ ಬಸವರಾಜ್ ಅವರು ತಿಳಿಸಿದರು.
ಈಗ 2025-26ನೇ ಸಾಲಿಗೆ ಇವತ್ತಿನವರೆಗೆ, ಇವತ್ತು ದಿನಾಂಕ 25, ಇವತ್ತಿನವರೆಗೆ ನಮಗೆ 5 ಕೋಟಿ 20 ಲಕ್ಷ ಆಸ್ತಿ ತೆರಿಗೆ ವಸೂಲಿಯಾಗಿದೆ. ಹೋದ ವರ್ಷ ಇದೇ ಟೈಮಲ್ಲಿ ನಮಗೆ 4 ಕೋಟಿ 45 ಲಕ್ಷ ಆಗಿತ್ತು. ಈಗ 5 ಕೋಟಿ 20 ಲಕ್ಷ ಆಗಿದೆ. ನಾವು ಈ ವರ್ಷ ಮೋಸ್ಟ್ಲಿ 6 ಕೋಟಿ ಮೇಲೆ ರೀಚ್ ಆಗ್ತೀವಿ ಅಂತ ಅಂದ್ಕೊಂಡಿದ್ದೀವಿ. ಸಾರ್ವಜನಿಕರು ಚೆನ್ನಾಗಿ ಸ್ಪಂದಿಸಿ ಆಸ್ತಿ ತೆರಿಗೆನ ಪಾವತಿ ಮಾಡ್ತಿದ್ದಾರೆ.
ಹ್ಞೂ.
ಹಂಗಾಗಿ ನಾವು ಹೋದ ವರ್ಷಕ್ಕಿಂತ ಹೆಚ್ಚು, 1 ಕೋಟಿಗೂ ಹೆಚ್ಚು ಟ್ಯಾಕ್ಸನ್ನು ಹೆಚ್ಚು ನಿರೀಕ್ಷೆ ಮಾಡ್ತಾಯಿದ್ವಿ. ಸಾರ್ವಜನಿಕರು ಸ್ಪಂದಿಸ್ತಾ ಇದ್ದಾರೆ.
ಮಾಧ್ಯಮ ಹೇಳಿಕೆ ನೀಡಿರುವ ಅವರು, ಕೇವಲ 25 ದಿನಗಳಲ್ಲಿ 5 ಕೋಟಿ ರೂ ತೆರಿಗೆ ಸಂಗ್ರಹವಾಗಿದ್ದು, 2025-26ನೇ ಸಾಲಿನಲ್ಲಿ 20 ಕೋಟಿ ರೂ ತೆರಿಗೆ ಸಂಗ್ರಹದ ಗುರಿ ಹೊಂದಲಾಗಿದೆ ಎಂದರು. ಏಪ್ರಿಲ್ 1ರಿಂದ 24ರವರೆಗೆ 5 ಕೋಟಿ ರೂ ತೆರಿಗೆ ಸಂಗ್ರಹವಾಗಿದ್ದು, ಇದು ಹಿಂದಿನ ವರ್ಷಗಳಿಗೆ ಹೋಲಿಸಿದರೆ ಇದು ಹೆಚ್ಚಿನ ಸಂಗ್ರಹ ಎಂದರು.
ಶೇಕಡ 5% 100ಕ್ಕೆ ಟ್ಯಾಕ್ಸ್ ವಿನಾಯಿತಿ ಇರೋದ್ರಿಂದ ಅದರ ಸದುಪಯೋಗ ಪಡಿಸ್ಕೊಳ್ಳೋ ಉದ್ದೇಶಕ್ಕೋಸ್ಕರ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಿದ್ದಾರೆ. ಇನ್ನೂ ಎಲ್ಲರೂ ಉಳಿದಂಥವ್ರು ಎಲ್ಲರೂ ಬಂದು ಏನು ಸರ್ಕಾರ ಕೊಟ್ಟಿದೆಯೋ 5% ವಿನಾಯಿತಿ ಟ್ಯಾಕ್ಸಲ್ಲಿ, ಅದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ಕೋರ್ತಾ ಇದ್ದೇನೆ. ಜೊತೆಗೆ ಮೇ ಜೂನಲ್ಲಿ ಆಸ್ತಿ ತೆರಿಗೆ ಯಾವುದು ದಂಡ ವಿಧಿಸಲ್ಲ. ಏನು ಆಸ್ತಿ ತೆರಿಗೆ ಇದೆ ಅದನ್ನು ಮಾತ್ರ ಪಾವತಿ ಮಾಡ್ಬೋದು. ಜುಲೈಯಿಂದ ಪ್ರತಿ ತಿಂಗಳಿಗೆ 2% ದಂಡ ಕಟ್ಟಬೇಕಾಗುತ್ತೆ. ಹಾಗಾಗಿ ಸಾರ್ವಜನಿಕರು ಈ ತಿಂಗಳೇ ತಮ್ಮ ಆಸ್ತಿ ತೆರಿಗೆಗಳನ್ನ ಪಾವತಿ ಮಾಡಿ 5% ರಿಯಾಯಿತಿನ ಪಡಿಬೋದು, ಅಥವಾ ಮುಂದಿನ 2 ತಿಂಗಳಲ್ಲಿ ಪಾವತಿ ಮಾಡಿದರೆ ಯಾವುದೇ ದಂಡರಹಿತ ಕಂದಾಯನ ಪಾವತಿ ಮಾಡ್ಬೋದು. ಜುಲೈಯಿಂದ ತಿಂಗಳಿಗೆ 2% ದಂಡನ ಕಟ್ಟಬೇಕಾಗುತ್ತೆ.
ಓಕೆ, ಮತ್ತು ಬಿಲ್ ಕಟ್ಟಕ್ಕೆ ಬರ್ತಾ ಇರೋರಿಗೆ ಮೂಲಭೂತ ಸೌಕರ್ಯಗಳೆಲ್ಲ ಕೊಟ್ಟಿದ್ದೀರಾ ಸರ್?
ಖಂಡಿತ ನಾವು ಒಂದು 4 ಪಾಯಿಂಟ್ ಮಾಡಿದ್ವಿ. ಅವರಿಗೆ ಕೂರಲಿಕ್ಕೆ ಚೇರ್ ಹಾಕ್ಕೊಟ್ಟಿದ್ವಿ, ಶಾಮಿಯಾನದ ವ್ಯವಸ್ಥೆ ಮಾಡಿದ್ದೀವಿ, ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದ್ವಿ, ಬ್ಯಾಂಕ್ ಕೌಂಟ್ರು ಮಾಡಿದ್ವಿ. ಜೊತೆಗೆ ನಮ್ಮ ಬಿಲ್ ಕಲೆಕ್ಟರ್ ಹತ್ರನೇ ಆನ್ಲೈನ್ ಪೇಮೆಂಟಿಗೋಸ್ಕರ ಮಿಷಿನರೀಸ್ ಕೊಡಿಸಿದ್ವಿ. ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ನೋಡ್ಕೊಳ್ತಿದ್ವಿ. ಬಂದು ತೆರಿಗೆನ ಕಟ್ಟಿ ಹೋಗ್ಬೋದು. ಸಾರ್ವಜನಿಕರು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಿದ್ದಾರೆ. ಆ ರೆಸ್ಪಾನ್ಸ್ ಮಾಡ್ತಿರೋ ಉದ್ದೇಶದಿಂದಲೇ ನಮಗೆ 5 ಕೋಟಿಗೂ ಹೆಚ್ಚು 25ನೇ ತಾರೀಕಿಗೆ ಆಸ್ತಿ ತೆರಿಗೆ ಬಂದಿರೋವಂಥದ್ದು. ಇನ್ನೂ ತುಂಬ ಬರಬೇಕು.
ಹ್ಞೂ.
ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ಭಾಗವಹಿಸಿ ತೆರಿಗೆನ ಪಾವತಿ ಮಾಡಬೇಕು ಅಂತ ಈ ಮೂಲಕ ಕೋರ್ತೀನಿ.